Hello everyone, welcome back to my channel. Nanu Nanna kanasu. I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಪ್ಲೀಸ್ ಎಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ಕಾಮಾಕ್ಷಿ ದೀಪದ ಬಗ್ಗೆ ತಿಳ್ಕೊಳ್ಳೋಣ. ಕಾಮಾಕ್ಷಿ ದೀಪವನ್ನು ಗಜಲಕ್ಷ್ಮಿ ದೀಪ ಅಂತ ಹೇಳ್ಬಿಟ್ಟು ಯಾಕೆ ಕರೀತಾರೆ, ಕಾಮಾಕ್ಷಿ ಅಂದರೆ ಯಾರು, ಗಜಲಕ್ಷ್ಮಿ ಅಂದರೆ ಯಾರು, ಇದ್ರ ಬಗ್ಗೆ ಎಲ್ಲ ಡೀಟೇಲಾಗಿ ತಿಳ್ಕೊಳ್ಳೋಣ. ಮನೆಯಲ್ಲಿ ಬೆಳಗ್ಗೆ ಮತ್ತು ಸಂಜೆ ದೇವರಿಗೆ ದೀಪ ಹಚ್ಚೋದು ಸರ್ವೇ ಸಾಮಾನ್ಯ. ಕೆಲವರು ಮನೆಯಲ್ಲಿ ಪ್ರತಿನಿತ್ಯ ಕಾಮಾಕ್ಷಿ ದೀಪವನ್ನೇ ಹಚ್ಚುತ್ತಾರೆ. ಅದು ಯಾವ ಕಾರಣಕ್ಕೆ ಹಚ್ಚುತ್ತಾರೆ ಅಂತ ಹೇಳ್ಬಿಟ್ಟು ಇವಾಗ ಡೀಟೇಲಾಗಿ ತಿಳ್ಕೊಳ್ಳೋಣ. ಪ್ರತಿದಿನ ದೇವರಿಗೆ ದೀಪ ಹಚ್ಚೋದು ಬೆಳಕಿನ ಸಂಕೇತವಾಗಿ. ದೀಪವು ಮನೆಯಲ್ಲಿ ದೀಪವು ಬೆಳಕಿನ ಸಂಕೇತವನ್ನು ಸೂಚಿಸುತ್ತದೆ. ಆದ್ದರಿಂದ ಪೂಜೆ ಮಾಡುವ ಮೊದಲು ದೀಪವನ್ನು ಬೆಳಗಿಸಲಾಗುತ್ತದೆ. ಕಾಮಾಕ್ಷಿ ದೀಪವನ್ನು ಗಜಲಕ್ಷ್ಮಿ ದೀಪವೆಂದು ಏನಕ್ಕೆ ಕರೀತಾರೆ ಅಂತ ಹೇಳಿದ್ರೆ, ದೇವಿಯು ಪದ್ಮಾಸನದಲ್ಲಿ ಕುಳಿತಿರ್ತಾರೆ. ದೇವಿಯ ಪಕ್ಕದಲ್ಲಿ ಎರಡು ಆನೆಗಳಿರುತ್ತದೆ. ಈ ದೀಪವನ್ನು ಗಜಲಕ್ಷ್ಮಿ ದೀಪ ಅಂತ ಕರೆಯಲಾಗುತ್ತದೆ. ಹಾಗೆ ಎಂಟು ಲಕ್ಷ್ಮಿಯರು ಇರುವ ದೀಪವನ್ನು ಅಷ್ಟಲಕ್ಷ್ಮಿ ದೀಪ ಅಂತ ಹೇಳ್ಬಿಟ್ಟು ಕರೆಯಲಾಗುತ್ತದೆ. ಕಾಮಾಕ್ಷಿ ದೀಪವನ್ನು ಮನೆಯಲ್ಲಿಟ್ಟು ಪೂಜಿಸುವುದರಿಂದ ದೇವತೆಗಳ ಅನುಗ್ರಹ ದೊರೆಯುತ್ತದೆ. ಕಾಮಾಕ್ಷಿ ದೇವಿ ಜಗನ್ಮಾತೆ ಪಾರ್ವತಿ ದೇವಿಯ ಸ್ವರೂಪ. ಎಲ್ಲ ದೇವತೆಗಳಿಗೆ ಶಕ್ತಿ ತುಂಬುವ ದೇವಿಯೇ ಕಾಮಾಕ್ಷಿ ದೇವಿ. ಕಾ ಎಂದರೆ ಬ್ರಹ್ಮಶಕ್ತಿಯಾಗಿರುವ ಸರಸ್ವತಿ, ಮಾ ಎಂದರೆ ವಿಷ್ಣು ಶಕ್ತಿಯಾಗಿರುವ ಲಕ್ಷ್ಮಿ ಮತ್ತು ಅಕ್ಷಿ ಎಂದರೆ ಕಣ್ಣುಗಳು. ಕಾಮಾಕ್ಷಿ ದೀಪದಲ್ಲಿ ಲಕ್ಷ್ಮೀ ದೇವಿಯ ಮುಖವು ಕಳೆಯಿಂದ ಕೂಡಿರಬೇಕು. ದೀಪ ಎಲ್ಲಿಯೂ ಮುಕ್ಕಾಗಿರಬಾರದು. ದೀಪದಲ್ಲಿ ಯಾವುದೇ ರೀತಿಯ ಕೊಳೆ ಇರಬಾರದು. ಕಾಮಾಕ್ಷಿ ದೀಪವನ್ನು ಹುಣಸೆಹಣ್ಣಿನಿಂದ ಶುಚಿಗೊಳಿಸಿ ಅರಿಶಿಣ, ಕುಂಕುಮ, ಹೂವು ಇಟ್ಟು ಅಲಂಕರಿಸಬೇಕು. ಕಾಮಾಕ್ಷಿ ದೀಪವನ್ನು ನೆಲದ ಮೇಲೆ ಇಡಬಾರದು. ದೀಪಕ್ಕೆ ಹೊಂದುವಂತಹ ತಾಮ್ರದ ತಟ್ಟೆ ಅಥವಾ ಹಿತ್ತಾಳೆಯ ತಟ್ಟೆಯ ಮೇಲೆ ಇಡಬೇಕು. ದೀಪ ಇಡುವ ಜಾಗದಲ್ಲಿ ಅಕ್ಕಿ ಹಿಟ್ಟಿನಿಂದ ಅಷ್ಟದಳ ರಂಗೋಲಿಯನ್ನು ಹಾಕಿ ಅರಿಶಿಣ, ಕುಂಕುಮ, ಹೂವು ಇಟ್ಟು ನಂತರ ಕಾಮಾಕ್ಷಿ ದೀಪವನ್ನು ಇಡಬೇಕು. ದೀಪಕ್ಕೆ ಎರಡು ಬತ್ತಿ ಹಾಕಿ ತುಪ್ಪ ಅಥವಾ ಎಳ್ಳೆಣ್ಣೆಯಿಂದ ದೀಪ ಹಚ್ಚಬೇಕು. ದೀಪವು ಉತ್ತರ ಅಥವಾ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಇರುವಂತೆ ಇಡಬೇಕು. ಪ್ರತಿದಿನ ಕಾಮಾಕ್ಷಿ ದೀಪ ಹಚ್ಚುವುದರಿಂದ ತುಂಬ ಶ್ರೇಷ್ಠ. ಕಾಮಾಕ್ಷಿ ದೀಪವನ್ನು ನೇರವಾಗಿ ಬೆಂಕಿ ಕಡ್ಡಿ ಬಳಸಿ ಹಚ್ಚುವ ಬದಲು ಒಣ ತುಳಸಿ ಕಡ್ಡಿಯನ್ನು ಬಳಸಿ ಹಚ್ಚುವುದು ಶ್ರೇಷ್ಠಕರವಾಗಿರುತ್ತದೆ. ಕಾಮಾಕ್ಷಿ ದೀಪವು ಎಷ್ಟು ಪ್ರಶಾಂತವಾಗಿ ಉರಿಯುತ್ತದೆಯೋ ಅದೇ ರೀತಿ ನಮ್ಮ ಮನೆಯ ವಾತಾವರಣ ಕೂಡ ಸಂತೋಷ, ಸಮೃದ್ಧಿ, ಪ್ರಶಾಂತವಾಗಿ ಇರುತ್ತದೆ. ಕಾಮಾಕ್ಷಿ ದೀಪವನ್ನು ಏಕಾದಶಿ ಅಥವಾ ಪಂಚಮಿ ತಿಥಿಯಲ್ಲಿ ಖರೀದಿಸಿದರೆ ಒಳ್ಳೆಯದು. ಅಥವಾ ಗುರುವಾರದಂದು ಮನೆಗೆ ತಂದರೆ ಅದು ಕೂಡ ಶ್ರೇಷ್ಠ. ಕಾಮಾಕ್ಷಿ ದೀಪವನ್ನು ಬೆಳಗ್ಗೆ ಐದರಿಂದ ಎಂಟು ಗಂಟೆ ಒಳಗಡೆ ಹಚ್ಚಬೇಕು ಮತ್ತು ಸಂಜೆ ಆರು ಗಂಟೆಯಿಂದ ಏಳು ಗಂಟೆ ಒಳಗಡೆ ಕಾಮಾಕ್ಷಿ ದೀಪವನ್ನು ಹಚ್ಚಬೇಕು. ಮತ್ತು ಸೂತಕ ಇರುವಾಗ ಹನ್ನೊಂದು ದಿನ ಕಾಮಾಕ್ಷಿ ದೀಪವನ್ನು ಹಚ್ಚಬಾರದು.
ದೀಪದಲ್ಲಿ ಒಮ್ಮೆ ಬಳಸಿದ ಎಣ್ಣೆ ಅಥವಾ ಬತ್ತಿಯನ್ನು ಪದೇ ಪದೇ ಬಳಸಬಾರದು. ಒಮ್ಮೆ ಬಳಸಿದ ಬತ್ತಿಯನ್ನು ಮರದ ಬುಡಕ್ಕೆ ಅಥವಾ ಹರಿಯುವ ನೀರಿಗೆ ಬಿಡಬೇಕು. ಹಾಗೂ ದೀಪವನ್ನು ಮಂಗಳವಾರ ಮತ್ತು ಶುಕ್ರವಾರ ಸ್ವಚ್ಛ ಮಾಡಬಾರದು. ಕಾಮಾಕ್ಷಿ ದೀಪವನ್ನು ನೀವು ಉಡುಗೊರೆಯಾಗಿ ಪಡೆದುಕೊಳ್ಳುವುದು ಅಥವಾ ಕೊಡುವುದರಿಂದ ತುಂಬಾ ಒಳ್ಳೆಯದು. ಕಾಮಾಕ್ಷಿ ದೀಪವನ್ನು ನೀವು ಯಾರಿಗಾದರೂ ಉಡುಗೊರೆಯಾಗಿ ಕೊಡಲು ಬಯಸುವುದಾದರೆ ಶಾಪ್ನಲ್ಲಿ ಖರೀದಿಸಿದ ನಂತರ ನೇರವಾಗಿ ಅವರಿಗೆ ತಲುಪಿಸಿದರೆ ಒಳ್ಳೆಯದು. Thank you for watching. Nanu Nanna kanasu. ಪ್ಲೀಸ್ ಎಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.